ನಾಯಿ ಮರಿ ಕೊಡ್ಲಿಕ್ಕೆ ಉಂಟು ಕೈಯಲ್ಲಿತ್ತು.
ಒಂದೇನು ಉಳಿದಿದೆ.
ಅಭಿವೃದ್ಧಿ.
ಅಂದಿಗೆ ಮಾರ್ರೆ ಮಸ್ತ್ ಯಪ್ಪ ಅದ.
ಜಾಗದ್ದೇನು ಹುಡಿ ಮಾಡ್ತಾರೆ, ನಿಮ್ಗೆ ಯಾರು ಆದೇಶ ಕೊಟ್ಟಿದ್ದು ಕೇಳೋಣ.
ಆದೇಶ ಪ್ರಶ್ನೆ ಇಲ್ಲ.
ಇದ್ರು ಕೂಡ ಹೀಗೆ ರಾತಾರಾತ್ರಿ ಬಂದು
ಒಂದ್ ನಿಮಿಷ ಕೇಳಿ, ನಾನು ಹೇಳ್ತಾ ಇರೋದು ಜೆ ಸಿ ಬಿ ಅವನ್ನ ನೀವು ಯಾರು ರೈಟಿಂಗ್ ಅಲ್ಲಿ ಆದೇಶ ಕೊಟ್ರ, ಮೌಖಿಕ ಆದೇಶ ಕೊಟ್ರ, ಯಾರು ಆದೇಶ ಕೊಟ್ರ ಅಂತ ಕೇಳೋಣಲ್ಲ, ಅದು ಪ್ರೈಮರಿ
ಕೇಳಿ ಪ್ರಯೋಜನ ಇಲ್ಲ ಸರ್.
ಅಲ್ಲ, ಅದನ್ನ ಮತ್ತೆ ಎಂತ ನಾವು ಕಂಪ್ಲೇಂಟ್ ಕೊಟ್ಟರೆ
ನಾವು ಹೇಳುದು ಜಾಗದ ಸಮಸ್ಯೆ ಅಲ್ಲ.
ಮಾಡ್ಬೋದಲ್ಲ.
ಅಲ್ಲ, ಬಾಕಿ ಕೆಲಸ ಹಗಲು ಮಾಡಿದ್ದಾರೆ.
ನಾವು ಅವರ ಹತ್ರ ಹೋಗುದು, ಅವರೇ ಫೈನಲ್.
ಅವರೇ ಫೈನಲ್. ಈಗ ಅಲ್ಲ,
ಹಾಗೆ ಅದು ನಿಮ್ಗೆ ಸಹ ಬೇಡ ಅಂತೇಳಿ ಸ್ವಾಮಿ, ಇದು ನಿಮ್ಗೆ ಸಹ ಬೇಡ ಇದು.
ಅಲ್ಲ,
ನೀವು ಹೇಗೆ ಆತ್ಮಸಾಕ್ಷಿಯಾಗಿ ಹೇಗೆ ಉಂಟು ಅದನ್ನು ಮಾಡಿ. ನಮಗೆ ಬೇಡ.
ಕ್ರಿಮಿನಲ್ ಅಫೆನ್ಸ್ ಮಾಡಿದ್ದಕ್ಕೊಂದು
ಕೇಸ್ ರಿಜಿಸ್ಟರ್ ಮಾಡಿ. ಅಶೋಕ್ ರೈ,
ಶಾಸಕ ಅಶೋಕ್ ರೈ ಮತ್ತೆ ಇನ್ಯಾರೋ ಸ್ಥಳೀಯ ಮಾತಾ
ವಿನಯ್ ಸುವರ್ಣ, ಸುವರ್ಣ ವಿನಯ್ ಸುವರ್ಣ.
ಮತ್ತೊಂದು ವಿನಯ್ ಇವರು ಈ ಕೆಲಸ ಮಾಡಿದ್ದು ಅಂತ ಅವ್ರು ಕಂಪ್ಲೇಂಟ್ ನಲ್ಲಿ ಕೊ- ಕೊಟ್ಟಿದ್ದಾರೆ. ಅವರನ್ನ ನೀವು ಕರೆದು ಎನ್ಕ್ವೈರಿ
ಅವರು ಇದ್ದ ಕಾರಣ ಗ್ಯಾರಂಟಿ ಅಲ್ಲ.
ಅದೇ ಅದು ಮಾಡ್ಬೇಕು. ಇಲ್ಲಿ ಎಂತ ಕಾರಣ ಎಂತ ಮಾಡ್ಲಿಕ್ಕುಂಟು?
ನಾವೆಲ್ಲ ಹಿಂದುತ್ವದ ಬಗ್ಗೆ ಮಾತಾಡ್ತಾ ಇದ್ದವರು ಇಡೀ ವರ್ಷ ಪೂರ್ತಿ. ಮಹಾಲಿಂಗೇಶ್ವರನಿಗಾಗಿ ನೀವು ಇಷ್ಟು ವರ್ಷ ಇಲ್ಲಿ ಇದರ ಇಲ್ಲಿ ಅಲ್ಲಿ ತಿಂದಿದ್ದೀರಿ, ಇದರಿಂದ ನೀವು ಬಾಡಿಗೆ ಕೊಟ್ಟಿದ್ರಿ, ಅದನ್ನು ತಗೊಂಡಿದ್ರಿ. ಇನ್ನೂ ಅದನ್ನು ಗುಲುಮು ಮಾಡಲಿಕ್ಕೆ ದೇವಸ್ಥಾನದ ಜಾಗವನ್ನು ಯಾರಿಗೂ ಬಿಡುವುದಿಲ್ಲ. ಅದು ಕ್ಲಿಯರ್, it's very clear.
ಈ ಘಟನೆ ಹಿಂದೆ ಶಾಸಕರು, ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರು ಮತ್ತು ಪೊಲೀಸರು ಜಂಟಿಯಾಗಿ ಭಾಗಿಯಾಗಿದ್ದಾರೆ ಅನ್ನೋದು ಬಿಜೆಪಿ ಆರೋಪ.
ಹಾ. ಅದು ಬಿ ಜೆ ಪಿಯವರು ದಯ, ನಾನು ಬಿ ಜೆ ಪಿಯವರಿಗೆ ನೀವು ಹೇಳಿದ್ದಕ್ಕೆ ನಾನು ಪಕ್ಷವನ್ನು ನಾನು ಹೇಳುವುದಿಲ್ಲ. ನೀವು ಬಿ ಜೆ ಪಿಯ ಬಗ್ಗೆ ಉಲ್ಲೇಖ ಮಾಡಿದ್ರಿ. ಬಿ ಜೆ ಪಿಯವರು ಯಾವ ಹಿಂದುತ್ವ, ಡೂಪ್ಲಿಕೇಟ್ ಹಿಂದುತ್ವ ನಿಮ್ಮದು, ಇದು ಹಿಂದುತ್ವನ ನಿಮ್ಮದು? ಬಿ ಜೆ ಪಿಯವರು ಇದಕ್ಕೆ ಸೇರಿಕೊಳ್ಳುವಂಥದ್ದು. ಹಾಗಾದರೆ ನಾವೇನು ಬಿ ಜೆ ಪಿಯವರು ಹೇಳುದು ಇದನ್ನೆಲ್ಲ ದೇವಸ್ಥಾನದ ಜಾಗವನ್ನು ಮಾರಿ ಅಂತ ನಮ್ಮ ಹತ್ರ ಹೇಳುದಾ? ಮಾರಿ ಅಂತ ನಿಮಗೆ ನಿಮ್ಮ ಕೈಯಿಂದ ಅಭಿವೃದ್ಧಿ ಮಾಡಲಿಕ್ಕೆ ಆಗಲಿಲ್ಲ, ಅದನ್ನು ಯಾಕೆ ಈ ರೀತಿ ರಾಜಕೀಯ ಮಾಡಿ? ದೇವಸ್ಥಾನ ಮತ್ತು ಶಾಲೆಯಲ್ಲಿ ರಾಜಕೀಯವನ್ನು ಬಿಡಿ ಸ್ವಾಮಿ, ಬಿಡಿ. ಏನಾದರೂ ತಪ್ಪು ಮಾಡಲಿಕ್ಕೆ ತೆಗೆದಿದ್ರೆ ಅದನ್ನು ಮಾರಲಿಕ್ಕೆ ಇಲ್ಲ ಅದು ಯಾರಿಗಾದರೂ ಕೊಡಲಿಕ್ಕೆ ತೆಗೆದಿದ್ರೆ ಬನ್ನಿ, ಇದನ್ನು ಉಳಿಸಿ. ನಾವು ಯಾವತ್ತು ಅಭಿವೃದ್ಧಿಗಾಗಿ ನಾವು ಮಾಡ್ತಿರುವಂಥದ್ದು. ಯಾರು ತೆಗೆದಿದ್ದಾರೆ ಮಹಾಲಿಂಗೇಶ್ವರನ ಇಚ್ಛೆ ಅಂಕಿ ಕೆಲಸ ಆಗ್ತಾ ಇದೆ.
ದೇವಸ್ಥಾನದಿಂದ
ಡೆವಲಪ್ ಮಾಡಿರೋದು ಯಾರು ಭಕ್ತರು ಅಂತ ನಮ್ಮ ಗೊತ್ತಿರೋದು ನಮಗೆ ಭಕ್ತರು.
ಕಾರ್ ಒಂದು ಓಮ್ನಿ ಕಾರ್ನಲ್ಲಿ, ಓಮ್ನಿ ಕಾರ್ ನಂಬರಲ್ಲಿ ಈಶ್ವರ ಭಟ್ರ ಹೆಸರು ಉಂಟಲ್ಲ.
ಅಲ್ಲ, ಒಮಿನಿ ಕಾರ್ ಹೆಸರಲ್ಲಿ ಕಾರು ನೋಡಿ, ನಾನು ಬೆಳಿಗ್ಗೆ ಇಲ್ಲಿಂದ ಹೋಗಿದ್ದೆ ಏಳು ಗಂಟೆಗೆ.
ಅವರ ಕಂಪನಿಯ ಕಾರ್ ಅಂತೆ.
ನನ್ನ ಕಾರಿನ ಫೋಟೋವನ್ನು ತೆಗೆದು ವಿಡಿಯೋ ಮಾಡ್ತಾ ಇದ್ರು. ನಾನು ಬೆಳಿಗ್ಗೆ ಜಿಮ್ಮಿಗೆ ಹೋಗುವಾಗ ಇಲ್ಲಿ ಆರೂವರೆ, ಆರು ಮುಕ್ಕಾಲು ಏಳು ಗಂಟೆಗೆ ಇಲ್ಲಿ ಬಂದಿದ್ದೆ. ಮತ್ತೆ ನನ್ನ ಕಾರಿಗೆ ಹಿಡೀಲಿಕ್ಕೆ ಶುರು ಮಾಡಿದರು. ಏನು ಮಾಡುದು? ಯಾರ ಈಶ್ವರ ನಿಮ್ಮದು ಹಿಡಿಬೋದು ನಾಳೆ ರಾತ್ರಿ ಈಶ್ವರ ಭಟ್ರಿಗೆ ಹೋಗ್ಲಿಕ್ಕಿಲ್ವ ಹಾಗಾದ್ರೆ ರಾತ್ರಿ?
ಅಲ್ಲ, ರಾತ್ರಿ ರಾತ್ರಿ ದೇವಸ್ಥಾನ ಬೆಳಿಗ್ಗೆ ಅಲ್ಲ. ಯಾಕಂದ್ರೆ ರಾಜೇಶ್ ಬನ್ನೂರ್ ಅವರೇ ಫೋಟೋ ತೆಗೆದು ಆ ನಂಬರನ್ನು ಪೊಲೀಸರಿಗೆ ಕೊಟ್ಟಿದ್ದಾರೆ.
ನೋಡಿ, ಇಲ್ಲಿ ಇಷ್ಟು ವರ್ಷದಿಂದ ಅತಿಕ್ರಮಣ ಮಾಡಿ ಇಲ್ಲಿ ರೆಂಟು ತಿಂದು ಬಾಡಿಗೆ ತಿಂದು ಮೂವತ್ತು ನಲ್ವತ್ತು ವರ್ಷದಲ್ಲಿ ಎಲ್ಲ ತಿಂದಿದ್ದಾರೆ. ಇನ್ನು ಬಿಟ್ಟು ಕೊಡಬೇಕು, ಮರ್ಯಾದೆಯಲ್ಲಿ ಬಿಟ್ಟು ಕೊಡಬೇಕು. ನಮ್ಮ ಮುಖದಲ್ಲಿ ಚರ್ಮ ಇದ್ದರೆ ಇದನ್ನೆಲ್ಲ ದೇವರಿಗೆ ಒಪ್ಪಿಗೆ ಮಾಡಬೇಕು. ನಾವು ಬರೀ ಡೂಪ್ಲಿಕೇಟ್ ಹಿಂದುತ್ವ ಮಾತಾಡುವುದಂಥದ್ದಲ್ಲ. ಸಮಾಜಕ್ಕೆ ಅರ್ಪಣೆ ಮಾಡಲಿ, ದೇವರಿಗೆ ಅರ್ಪಣೆ ಮಾಡಲಿ. ಅದು ಬಿಟ್ಟು ಅವರು ಹೋಗ್ತಾ ಇದ್ರು ಕಾರಲ್ಲಿ, ಇವರು ಹೋಗ್ತಾ ಇದ್ರು, ಇಡೀ ಪುತ್ತೂರಿನ ಜನತೆ ಇದು ನೀವು ಮಾಡೋದು ತಪ್ಪಲ್ಲ ಅಂತ ತಪ್ಪು ಅಂತ ನಮ್ಮ ಹತ್ರ ಹೇಳಿದರೆ ನಾವು ಖಂಡಿತ ಇದನ್ನು ಇಲ್ಲಿಗೆ ನಿಲ್ಲಿಸ್ತೇವೆ. ಅವರಿಗೆ ಮನೆ ಕಟ್ಟಿಕೊಡಿ, ನೀವು ಈ ಪುತ್ತೂರಿನವರೆಲ್ಲ ಹೇಳಿ ಇಲ್ಲಿ ಆ ಜಾಗದಲ್ಲೇ ಮನೆ ಕಟ್ಟಿಕೊಡಿ, ದೇವಸ್ಥಾನದ ವತಿಯಿಂದ ಕಟ್ಟಿಕೊಡುವ ಹಾಗಾದ್ರೆ ಹಾಗೆ ಮಾಡಬೇಕಾ?
ಮನೆ ತೆಗೆದ ವಿಧಾನವನ್ನು ನೀವು ಬೆಂಬಲಿಸ್ತೀರಾ?
ಮನೆ ತೆಗ್ದ ನಾವು ಮಲಗಿದ್ದೆ ಸರ್ ಮೂರು ಗಂಟೆಗೆ.
ವಿಧಾನವನ್ನು
ನಾನು
ಅಲ್ಲ, ನೀವು ಅದನ್ನು ಬೆಂಬಲಿಸ್ತೀರಾ ಅಥವಾ ವಿರೋಧಿಸ್ತೀರಾ ಅಂತ ಕೇಳೋದು ನಾನು.
ಮನೆ ತೆಗೆದದ್ದು ಭಕ್ತರ ನೋಡಿ, ಅದನ್ನು ಬೆಂಬಲಿಸ್ಲಿಕ್ಕೂ ಆಗುದಿಲ್ಲ, ವಿರೋಧಿಸ್ಲಿಕ್ಕೂ ಆಗುದಿಲ್ಲ. ಯಾಕಂತ ಹೇಳಿದ್ರೆ ಭಕ್ತರ ವಿಚಾರಗಳು ಈಗ ಈಗ ನನಗೆ ಹದಿನೈದು ಕಾಲ್ ಬಂದಿದೆ, ನಾವು ಇನ್ನೂ ಎರಡು ಬಾಕಿ ಇದೆಲ್ಲ ನಾವು ತೆಗಿತೀವಿ. ನಾನು ಹೇಳಿದೆ ಹಾಗೆ ಮಾಡಬಾರ್ದು, ಅವರು ಒಪ್ಪಿಕೊಂಡಿದ್ದಾರೆ, ಒಳ್ಳೆಯವರಿದ್ದಾರೆ, ನಾವು ಸಮಯಾವಕಾಶ ಕೊಡಬೇಕು, ಆ ಥರ ಮಾಡಬಾರ್ದು.
ಈಗ ಯಾರು ಸಹ ತೆಗಿಬೋದು ಅಂತ, ಭಕ್ತರು ಅಂತೇಳಿ ಯಾರು ಸಹ ತೆಗಿಬೋದು.
ಹಾಂ,
ದೇವಸ್ಥಾನ ಈಗ ಬೇರೆ ದೇವಸ್ಥಾನದಲ್ಲಿ ಕೆಲವು ಬಿಲ್ಡಿಂಗ್ ಇದೆ, ಅದನ್ನು ಕೂಡ ಹೊಡಿಬೋದಾ?
ಭಕ್ತರಂತ ಹೇಳಿದ್ರೆ ಅಲ್ಲ, ಹಾಗೆ ಮಾಡಬಾರ್ದಲ್ಲ. ಇದು ದೇವಸ್ಥಾನಕ್ಕೆ ಅಭಿವೃದ್ಧಿಗೆ ಬೇಕಾಗಿರುವಂಥದ್ದು. ಅದು ಅವರ ಹತ್ರನೇ ಕೇಳಿ, ನಿಮ್ಮ ಮನಸ್ಸಿನ ಸ್ಥಿತಿ ಹೇಗಿದೆ, ನನ್ನ ಮನಸ್ಸಿನ ಸ್ಥಿತಿ ಹೇಗಿದೆ ಅಂತ ನಾವು ಅವರಿಗೆ ಹೇಳೋದಾಗೆ ಹಾಗೆ ಮಾಡಬಾರ್ದು, ಹೀಗೆ ಮಾಡಬಾರ್ದು, ಇದು ಒಳ್ಳೆಯದಲ್ಲ, ನಾವು ಅದನ್ನು ಸರಿ ಮಾಡಿಕೊಂಡು ಹೋಗಬೇಕು. ಇವರನ್ನು ಕರೆದು ಮಾತಾಡಿದ್ವಿ, ಇವರಿಗೆ ಇಬ್ಬರು ಅವರೇ ಬಿಟ್ಟು ಕೊಟ್ಟಿದ್ದಾರೆ. ಇವರಿಗೆ ಇಬ್ಬರು ಎರಡು ಮನೆ ಇದ್ದವರು ಅವರೇ ಬಿಟ್ಟು ಕೊಟ್ಟಿದ್ರು. ಇವ್ರ ಹತ್ರನೂ ಕೈ ಕಾಲು ಚಾಚಿ ಚಾಚಿ ಕೇಳಿದ್ವಿ ಮೊನ್ನೆಯಿಂದ, ಬಿಟ್ಟು ಕೊಡಿ ಸ್ವಾಮಿ, ನಿಮಗೆ ಅದಕ್ಕೆ ಬೇಕಾಗುವ ದುಡ್ಡು ಕೊಡ್ತೀವಿ, ಇಲ್ಲ ನಮಗೆ ಒಂದೂವರೆ ತಿಂಗಳೊಳಗೆ ಏನು ಮಾಡಲಿಕ್ಕೆ ಆಗುದಿಲ್ಲ, ನಾವು ಕೋರ್ಟಲ್ಲಿ ನೋಡ್ಕೊಳ್ತೀವಿ. ಆಯಿತು, ಕೋರ್ಟಲ್ಲಿ ಇನ್ನೂ ನೋಡ್ಕೊಳ್ಬೋದು. ನಿಮ್ಮ ಹೆಂಡತಿ ಇಲ್ಲಿ ಗುಡಿಸುವ ಕೆಲಸ ಮಾಡ್ತಾರೆ.
ಅಲ್ಲ, ಹಿಂದೆ ಹಿಂದಿನವರಿಗೆ ಕೊಟ್ಟಿದ್ದಾನೆ ಅದು.
ಹೌದೌದು, ಅವರು ಎಲ್ಲ ಹೋಗಿ ಆಗಿದೆ.
ಈಗ ಅವರ ಹಿಂದಿನವರು ಏನು ಕೆಲಸ
ಅವಾಗ ತಲೆಮಾರು ನಲ್ವತ್ತು ಅರವತ್ತು ವರ್ಷದ ಹಿಂದೆ ಕೊಟ್ಟರು,
ಆಕ್ಚುಲಿ ಅದು ಯಾರಿಗೆ ಕೊಟ್ಟದ್ದು, ಯಾರಿಗೆ ಹೆಸರು
ಯಾರಿಗೆ ಕೊಟ್ಟದ್ದು ಅಂತ ಅವರಿಗೆ
ಹೆಸರು
ಗೊತ್ತೇ ಏನು ದಾಖಲೆಗಳೇ ಇಲ್ಲ. ಯಾರಿಗೆ ಕೊಟ್ಟದಂತ ಹೇಳಲಿಕ್ಕೆ ಒಂದು ಅಗ್ರಿಮೆಂಟ್ ಇರಬೇಕು, ದಾಖಲೆಗಳಿರಬೇಕು.
ಮತ್ತೆ ಅವರು ಇಷ್ಟು ನೂರು ವರ್ಷ ಹೇಗೆ ಇಲ್ಲಿ
ಅಲ್ಲಲ್ಲ, ಅದು ಹೇಗೆ ಗೊತ್ತಾ, ನಾನು ಅದನ್ನು ಹೇಳ್ತೇನೆ. ನಾಯಿಗಳಿದ್ದ ಜನ ಹೇಳ್ತಾರೆ, ಅವರು ಯಾರು ಇದು ಇಲ್ಲಿ ಯಾರು ಇರಲಿಲ್ಲ, ಇಲ್ಲಿ ನಾಯಿಗಳೇ ಇದ್ದದ್ದು, ಬರೀ ನಾಯಿಗಳಿದ್ದದ್ದು. ನಾಯಿಗಳಿಗೆ ಊಟ ಎಲ್ಲ ದೇವಸ್ಥಾನದಿಂದ, ನಾಯಿಗಳಿಗೆ ಊಟ ಕೂಡ ಕೊಟ್ಟದ್ದು ದೇವಸ್ಥಾನದಿಂದ.
ನಾಯಿಗಳಿಗೆ ಕೊಂದಾಕಿತ್ತು? ಈಗ ನಾಯಿಗಳು ಕೂಡ ಸತ್ತಿದೆ ಅಲ್ಲ.
ನಾಯಿಗಳು ಸ ನನಗೆ ಗೊತ್ತಿಲ್ಲ ಸತ್ತಿದೆಯಾ ಬದುಕಿದೆ ಅಂತ. ನಾವು ನಾಯಿಯನ್ನು ಕೊಳ್ಳಿ ಅಂತ ಹೇಳುವುದಿಲ್ಲ. ನಾಯಿಗಳು ಎಲ್ಲಿ ಇಲ್ಲಿ ನಾಯಿ ಅಲ್ಲಲ್ಲ ಸತ್ತಿದೆ ಅಂತ ನೀವೇನು ಮಾತಾಡಬೇಕು, ಸತ್ತಿದೆ ಅಂತ ನಮಗೆ ಗೊತ್ತಿಲ್ಲ.
ಹತ್ರ ಅಲ್ಲೇ ಇರುವುದು.
ಸತ್ತಿದ ಇಲ್ಲಿ ಕುರುಹುಗಳು ಯಾವುದು ಕಾಣುವುದಿಲ್ಲ.
ಈಗ ನಿನ್ನೆ ಸಂಜೆ ಒಂದು ಸಭೆ ಮಾತುಕತೆಗೆ ಕರೆದಿದ್ರಿ, ಅದು ನಮಗೆ ಎಲ್ಲೆಲ್ಲ ಪತ್ರಕರ್ತರಿಗೆ ಹೇಳಿದ್ರಿ.
ಹ್ಮ್ ಹ್ಮ್
ಒಂದು ಐದುವರೆ ಆರು ಗಂಟೆವರೆಗೆ ಅಲ್ಲಿ ಇರಲಿಲ್ಲ ನೀವು, ಅಲ್ಲಿ ನಿಮ್ಮ ಕಾರ್ಯಕ್ರಮದಲ್ಲಿ.
ಬಂದ ಕೂಡಲೇ ನನ್ನನ್ನು ಕರೀರಿ ಅಂತ ಹೇಳಿದ್ರು. ರಾಜೇಶ್ ಬನ್ನೂರವರು ಬಂದಿಲ್ಲ, ಅವರ ಅಡ್ವೊಕೇಟ್ ನಾನು ಬರುವುದಿಲ್ಲ ಅಂತ ಹೇಳಿದ್ರು. ನಾನು ಪುನಃ ಫೋನ್ ಮಾಡಿ ಕೇಳ್ತಾ ಇದ್ದೆ, ನೀವು ಬಂದಿದ್ದಾರಾ? ಇಲ್ಲ, ಅವರು ಬಂದಿಲ್ಲ. ಅವರ ಅಡ್ವೊಕೇಟನ್ನು ಕಳಿಸಿದ್ರು. ಅವರು ಹೇಳಿದರು ಅವರ ಬೇಡಿಕೆ ಭಾರಿ ದೊಡ್ಡ ಬೇಡಿಕೆಗಳಿತ್ತು, ಅದು ನಾವು ಈಗೇನು ಡಿಸಿಷನ್ ಮಾಡುವುದಿಲ್ಲ, ನಮಗೆ ಒಂದು ತಿಂಗಳು ಕೋರ್ಟಿಗೆ ಹೋಗಿ ಕೋರ್ಟಿನ ನಂತರ ನಾವು ಅದನ್ನು ಡಿಸಿಷನ್ ಮಾಡ್ತೀವಿ ಅಂತ ಹೇಳಿದ್ರು. ಅಲ್ಲಿಗೆ ನಮ್ಮದು ನಮ್ಮದು ಮಾತುಕತೆಗಳು ಮುಗ್ದಿದೆ. ಎಲ್ಲರನ್ನು ಮಾತುಕತೆಗೆ ಕರೆದಿದ್ದೀವಿ, ಎಲ್ಲಿಗೂ ದುಡ್ಡು ಕೊಟ್ಟಿದ್ದೀವಿ, ಮನೆ ಇಲ್ಲದವರಿಗೆ ಮನೆ ಕೊಡ್ತೀವಿ ಅಂತ ಹೇಳಿದ್ದೀವಿ, ಮನೆ ಕಟ್ಟಿ ಕೊಡ್ತೀವಿ, ನಿವೇಶನ ಇಲ್ಲದವರಿಗೆ ನಿವೇಶನ ಕೊಡ್ತೀವಿ ಅಂತ ಹೇಳಿದ್ದೀವಿ. ಇನ್ನೂ ದೇವಸ್ಥಾನದ ಜಾಗೆಯನ್ನು ಅತಿಕ್ರಮಣ ಮಾಡಿಕೊಂಡು ಇರುವುದು ನನ್ನ ಮನಸ್ಸಿಗೆ ಇದು ಸರಿ ಅಂತ ಕಾಣೋದಿಲ್ಲ. ಮತ್ತು ಸಮಾಜ ಹೇಗೆ, ಈ ಪುತ್ತೂರಿನ ಜನತೆ ಹೇಗೆ ನಿರ್ಧಾರ ಮಾಡ್ತಾರೆ, ಮಾಲಿಂಗೇಶ್ವರನ ಇಚ್ಛೆ ಹೇಗೆ ಇರ್ತದೆ ಹಾಗೆ ಆಗ್ತದೆ.
ಉಳಿದ ಕಟ್ಟಡಗಳ ತೆರವು ಕಾರ್ಯ ಆಗ್ತದಾ?
ಬೇರೆ ಈಗ ಅತಿಕ್ರಮ ಮಾಡಿ ಅಲ್ಲ ಅಲ್ಲ ಆಚೆ ಆ ಸೈಡ್ ಅತಿಕ್ರಮ
ಇದಾಯ್ತು, ಒಪ್ಪಿ ಆಯ್ತಲ್ಲ, ಎಲ್ಲ ತೆರವುಗೊಳಿಸ್ತೀವಿ. ಅಲ್ಲ, ನಮಗೆ ಈಗ ಅಭಿವೃದ್ಧಿ ಮಾಡಲಿಕ್ಕೆ ಬೇಕಾದ ನಮ್ಮ ಮಾಸ್ಟರ್ ಪ್ಲ್ಯಾನಲ್ಲಿ ಇರುವಂಥದ್ದು ನೋಡಿ, ಇಷ್ಟು ಜಾಗ, ಈ ಈ ಕಟ್ಟಡಗಳೆಲ್ಲ ದೇವಸ್ಥಾನ ಇದೆಲ್ಲ ಇದನ್ನೆಲ್ಲ ತೆಗಿತೀವಿ ಮಾಸ್ಟರ್ ಪ್ಲ್ಯಾನಿಂಗ್. ಈಗ ಎರಡು ಕೋಟಿ ಅನುದಾನ ನೋಡಿ, ಇದನ್ನು ಇದನ್ನು ತೆಗೆಯೋದು ಇದನ್ನು ಮಾಡಲಿಕ್ಕೆ ಆಗುದಿಲ್ಲ, ಇಲ್ಲಾಂದ್ರೆ ಲ್ಯಾಪ್ಸ್ ಆಗ್ತದೆ. ಅದಕ್ಕಾಗಿ ಇದು ಮಾಡ್ತದೆ. ಮತ್ತು ಈ ಎರಡು ಬಿಲ್ಡಿಂಗ್ ಹೋಗ್ತದೆ, ಎದುರುಗಡೆ ಬಿಲ್ಡಿಂಗನ್ನು ಎಲ್ಲ ತೆಗೆದು ನಾವು ಇಲ್ಲಿ ಫೆನ್ಸಿಂಗ್ ಹಾಕಿ ಫಸ್ಟ್ ಕ್ಲಾಸ್ ಇದನ್ನು ಎಲ್ಲ ಕ್ಲೀನ್ ಮಾಡಿ ಇದಕ್ಕೆ ಮಣ್ಣೆಲ್ಲ ಫಿಲ್ ಮಾಡಿ.
ಅಂದ್ರೆ ನೀವೇ ತೆಗ್ದದಂತ ಇದನ್ನು
ಯಾವುದು ನಾವು ತೆಗ್ದಿದ್ದು ಯಾಕೆ? ನಾವು ಡೇಯಲ್ಲಿ ತೆಗೆದಿಲ್ಲ ಯಾಕೆ?
ನೀವು ಹೇಳಿದ
ಇದನ್ನು ಕ್ಲೀನ್ ಮಾಡಿ ಅಂತ ಇದನ್ನೆಲ್ಲ ಇದನ್ನು ಕ್ಲೀನ್ ಮಾಡಿ ಮಾಡ್ತೀವಿ ಅಂತ ಹೇಳಿದ್ರು. ಹೌದು, ನಾವು ತೆಗ್ದದ್ದಂತ ನಾವು ಹೇಳಿದ್ರೆ ಫಸ್ಟಿಗೆ ಹೇಳುದಿಲ್ಲ, ಇಷ್ಟು ಹೇಳ್ಬೇಕಾ?
ಎಸ್ ಸರ್.
ಈಗ ದೇವಸ್ಥಾನದ ನಡೆಯಲ್ಲಿ ಪ್ರಾರ್ಥನೆ ಮಾಡ್ತೇನೆ ಅಂತ ಹೇಳಿದ್ದಾರೆ
ಯಾರು?
ತೆಗ್ದವರ ವಿರುದ್ಧ
ರಾಜೇಶ್ ಅವರು ಮತ್ತು ಟೀಮ್ ತೆಗ್ದವರ ವಿರುದ್ಧ ಇದಕ್ಕೇನು ಹೇಳ್ತೀರಿ?
ಹಾಂ ನೋಡಿ, ನಾವು ದೇವರ ಹತ್ರ ಪ್ರಾರ್ಥನೆ ಮಾಡಿಕೊಂಡೆ ಇಲ್ಲಿಗೆ ಬರುದು. ನ್ಯಾಯ ಧರ್ಮ ಅನ್ನೋದು ದೇವರಿಗೆ ಬಿಟ್ಟಿರುವಂಥದ್ದು. ಈಗ ಅವರು ಮಾಡುತ್ತಿರುವಂಥ ಕೆಲಸಗಳು ಸರಿ ಅಂತ ಹೇಳಿದರೆ ದೇವರು ಅದರ ಬಗ್ಗೆ ಸಾಮಾಜಿಕ ನ್ಯಾಯ ಅಂತ ಇದೆ. ನಾವು ತಪ್ಪು ಮಾಡಿಲ್ಲ ಅಂತ ನಮ್ಮ ಮನಸ್ಸಿಗೆ, ನಾವು ಇದನ್ನು ತೆಗೆದಿಲ್ಲ ಅಂತ ನಮ್ಮ ನಾವು ಹೇಳ್ತೀವಿ. ಅವರು ಯಾರಿಗೆ ಬೇಕಿದ್ರೆ ಈಗ ಒಬ್ಬ ರಾಜಕೀಯದವರು ಬಂದರೆ ದೇವರ ಹತ್ರ ಭಟ್ರುಗಳು ಎಲ್ರಿಗೂ ಪೂಜೆ ಮಾಡಿ ಹೇಳೋದು, ನೀನು ಆಗಿ, ನೀನು ಮಂತ್ರಿ ಆಗು, ಅದು ಆಗು, ನೀನು ಸಿ ಎಮ್ ಆಗು, ಪ್ರೈಮ್ ಮಿನಿಸ್ಟರ್ ಆಗು, ಎಲ್ಲ ಹೇಳೋದು ಕಾಮನ್. ದೇವರಲ್ಲಿ ನಿಂತ್ಕೊಂಡು ಆಲೋಚನೆ ಮಾಡ್ತಾರೆ, ಯಾರಿಗೆ ಅನುಗ್ರಹ ಮಾಡ್ಬೋದು, ಯಾರು ಸೂಕ್ತ ಅನ್ನೋದು ನಿರ್ಧಾರ ಮಾಡುವಂಥದ್ದು ಆ ಗರ್ಭಗುಡಿಯಲ್ಲಿ ಕೂತಂಥ ದೇವರು. ನಿಮ್ಮ ಮನಸ್ಸು ಸ್ವಚ್ಛತೆ ಇದೆಯಾ, ದೇವರು ಅನುಗ್ರಹ ಮಾಡ್ತಾರೆ. ಬೇಡಿಕೆ ಮಾಡಲಿಕ್ಕೆ, ಪ್ರಾರ್ಥನೆ ಮಾಡಲಿಕ್ಕೆ ಎಲ್ರಿಗೂ ಹಕ್ಕಿದೆ, ಯಾರಿಗೂ ಹಕ್ಕಿಲ್ಲ ಅಂತಲ್ಲ. ಇದು ಎಲ್ಲರೂ ದೇವಸ್ಥಾನ, ಹಕ್ಕಿದೆ. ಜನ ನಿರ್ಮಾಣ ನಿರ್ಧಾರ ಮಾಡ್ತಾರೆ ದೇವರು.
ಮಾಜಿ ಸಂಸದರ ಆಗ್ರಹ.
ಮಾಜಿ ಸಂಸದರು.
ಈಗ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸ್ಟೇಷನ್
ಅದು ಪ್ರತಿಭಟನೆ ನಮಿಗೂ ಮಾಡ್ಬೋದು. ಪ್ರತಿಭಟನೆ ಅವರು ದಾಖಲೆಗಳಿದ್ದರೆ ಅದನ್ನು ಕೊಟ್ಟು ಕೇಸು ರಿಜಿಸ್ಟರ್ ಮಾಡ್ಬೋದು. ದಾಖಲೆಗಳು ಇಲ್ಲದೆ ಕೇಸುಗಳನ್ನು ರಿಜಿಸ್ಟರ್ ಮಾಡಿದರೆ ನಮಿಗೂ ಪ್ರತಿಭಟನೆ ಮಾಡುವ ಹಕ್ಕುಗಳು ಇದೆ.
ಯಾವ್ದು
ಇಲ್ಲಿರುವ ಇಲ್ಲಿ ಈ ಮನೆಯಲ್ಲಿರುವಂಥ ದಾಖಲೆ ಇದ್ದರೆ, ಇಲ್ಲಿ ಏನಾದರೂ ಇದಕ್ಕೆ ಅವರಿಗೆ ದಾಖಲೆಗಳಿದ್ದರೆ ಅವರು ಹೀಗೆ ಹೇಗೆ ನನ್ನ ದಾಖಲೆ ಇರುವ ಮನೆ ಇದೆ, ಇದು ಡೆಮೊಲಿಷ್ ಮಾಡಿದ್ದಾರೆ, ಅವರು ಯಾರ ಹೆಸರಲ್ಲಿ ಯಾರು ಮಾಡಿದ್ದಾರೆ ಅವರ ಹೆಸರಲ್ಲಿ ಕಂಪ್ಲೇಂಟ್ ಕೊಡ್ಬೋದು. ಏನು ದಾಖಲೆಗಳಿಲ್ಲದೆ ಹೇಗೆ ನಾನು ಕಂಪ್ಲೇಂಟ್?
ದರೋಡೆಗೆ ಕೂಡ ದಾಖಲೆ
ದರೋಡೆಗೆ ಮಾಡಿದ್ದಕ್ಕೆ ದಾಖಲೆ ಇಲ್ಲ, ಅಲ್ಲಿ ಇದ್ದಕ್ಕೆ ದಾಖಲೆ ಬೇಕು. ದರೋಡೆ ಮಾಡಿದ್ದಕ್ಕೆ ದಾಖಲೆ ಬೇಡ, ದರೋಡೆ ಅಲ್ಲಿ ಅವರು ಇದ್ದದ್ದಕ್ಕೆ ದಾಖಲೆಗಳು ಬೇಕು.
ಅಂದ್ರೆ ಅವರೊಂದು ಕ್ವಶನ್ ಈಗ ಒಂದು ಅತಿಕ್ರಮ ಕಟ್ಟಡದಲ್ಲಿ ಇದ್ದವರಿಗೆ ಯಾರನ್ನು ಕೊಂದ್ರೆ ಕೂಡ ಅವರಿಗೆ ಶಿಕ್ಷೆ ಇಲ್ಲ.
ಕೊಂದ್ರೆ ಶಿಕ್ಷೆ ಇದೆ, ಶಿಕ್ಷೆ ಇದೆ, ಕೊಡಬಾರ್ದು, ಕೊಲ್ಬಾರ್ದು, ಕೊಂದ್ರೆ ಶಿಕ್ಷೆ ಕೊಡಬೇಕು.
ದಾಖಲೆ ಅದಕ್ಕೆ ದಾಖಲೆ ಕೇಳ್ತಾರೆ,
ಅದಕ್ಕೆ ದಾಖಲೆ ಇಲ್ಲ, ಅದು ಕೊಂದ ಅದು ಕೊಂದದ್ದೇ ಕೊಂದದ್ದೇ ಅಲ್ಲಿ ದಾಖಲೆ ಇರುವಂಥದ್ದು, ಕೊಡ್ತೀವಲ್ಲ ಅದೇ ದಾಖಲೆ.
ರಾಜೇಶ್ ಬನ್ನೂರ್ ಅವರ ಜೊತೆಗೆ ಎಷ್ಟು ದಿನದಿಂದ ಸಂಪರ್ಕದಲ್ಲಿದ್ದೀರಾ?
ಜೊತೆ ಸುಮಾರು ಕನಿಷ್ಠ ಒಂದು ಹದಿನೈದು ದಿವಸದಿಂದ ನಾವು ಸಂಪರ್ಕದಲ್ಲಿದ್ದೇವೆ. ಈ ಎರಡು ಮೂರು ಮನೆಗಳು ಇಷ್ಟುವರೆಗೆ ಬಿಡಲಿಕ್ಕೆ ತಡವಾಗಿದ್ದು ಕೂಡ ರಾಜೇಶ್ ಬನ್ನೂರ್ ಅವರು ಹೇಳಿಯೇ ಅದನ್ನು ತಡ ಮಾಡಿಸುವಂಥದ್ದು. ಅವರೇ ಹೇಳಿದ್ರು, ಈಗ ಹೆಂಗೆ ನಾವು ಮೊನ್ನೆನೇ ಬಿಟ್ಟು ಹೋಗುವವರು ಸರ್, ನಾವು ಕೋರ್ಟಿಗೆ ಹೋಗುವವರಲ್ಲ. ಈ ಎರಡು ಮನೆಯವರು ಹೇಳಿ ನಮ್ಮನ್ನು ಈ ರೀತಿ ಮಾಡಿದ್ರು, ನಾವು ಮಾಲಿಂಗೇಶ್ವರನಿಗೆ ವಿರೋಧ ಇಲ್ಲ, ಇವರೆಲ್ಲ ನಮ್ಮನ್ನು ಎತ್ತಿ ಕಟ್ಟಿ ನಾವು ಇಷ್ಟು ತಡ ಮಾಡಿದ್ದೇವೆ, ಇವತ್ತಿನ ನಾಳೆ ಅಲ್ಲಿ ಬಿಟ್ಟು ಹೋಗ್ತೇವೆ.
ಲ್ಯಾಂಡ್ ಓನರ್ಶಿಪ್ ಇಶ್ಯೂ ಅಲ್ಲ ಇದು, ಕ್ರಿಮಿನಲ್ ಒಫೆನ್ಸ್ ಇಶ್ಯೂ. ಇದಕ್ಕೆ ಕೇಸ್ ರಿಜಿಸ್ಟರ್ಡ್ ಆಗಬೇಕು, ಕೇಸ್ ರಿಜಿಸ್ಟರ್ಡ್. ಲ್ಯಾಂಡ್ ಓನರ್ಶಿಪ್ ಇಶ್ಯೂ ಅಲ್ಲ ಇದು.
ನಮ್ಗೆ ಲ್ಯಾಂಡ್ ಓನರ್ಶಿಪ್
ಏನೆಲ್ಲ ತೆಗ್ದಿದ್ದಾರೆ ನೋಡುವ.
ಅಲ್ಲ, ನಮಗೆ ಅವರನ್ನು ಕರ್ಕೊಂಡು ಬರ್ಬೇಕು, ನಮಗೆ ಅವರು ಕರ್ಕೊಂಡೇ ಬರ್ಬೇಕು.
ಅವರು ಹೊಡೆದವರು ಯಾರು, ಅವರನ್ನು ಕರ್ಕೊಂಡು ಇಲ್ಲಿ ಬಂದು ನಿಲ್ಲಿಸಿ.
ಇಲ್ಲಿ
ಹೊಡಿಬೋದಾ? ಈಗ ಅವರ ಜಾಗ
ಈಗ ಮಾಡ್ತಾ ಇಲ್ವಾ?
ಧೂಳು ಬರುತ್ತಿದ್ರೆ ಆರು ಗಂಟೆ ಮಾಡಿ, ಮೂರು ಗಂಟೆಗೆ ಏನು ಏಳು ಗಂಟೆಗೆ ಮಾಡಿ ಧೂಳು ಒಪ್ಪುತ್ತೇವೆ ನಾವು ಹೇಳ್ತೇವೆ. ಇದು ಏನಿದು ಸಾಮಾನೆಲ್ಲ ಉಂಟು, ಯಾಕೆ ಅವರು ಬಿಟ್ಟು ಕೊಡ್ಲಿಲ್ಲ ಅಂತ ಹೇಳಿ
ನೋಡಿ, ಅವರನ್ನು ಎಲ್ದಾಕ್ಲಿಲ್ವಾ? ಎಲ್ದಾಕ್ಲಿಲ್ವಾ?
ಇದು ಏನು ಬೇಕಾದ್ರೂ ಮಾಡ್ಬೋದಲ್ಲ, ಹೇಗೆ ಏನು ಬೇಕಾದ್ರೂ
ಬೇಕಾದ್ರೂ ಮಾಡ್ಬೋದು ಅಂತ ಹೇಳಿದ್ರೆ
ನಾಳೆ ನಿಮ್ಮ ಸ್ಟೇಷನ್ಗೂ ಇದೇ ಸಮಸ್ಯೆ, ಯಾಕೆ ಗೊತ್ತಾ?
ಹೌದು,
ನಿಮ್ಮ ಬ್ರಿಟಿಷರ ಕಾಲದಲ್ಲಿ ಅದಕ್ಕೆ ಒಂದು ಪ್ರೋಟೋಕಾಲ್ ಉಂಟು ಗೊತ್ತುಂಟ? ಜಾತ್ರೆ ದಿವಸ ನಿಮ್ಮಲ್ಲಿ ಬಂದು
ಸ್ಟೇಷನ್ ತೆಗಿತಾರೆ ಈಗ.
ಹಾ, ಅಲ್ಲಿ ನಿಮ್ಗೆ ಅದಕ್ಕೆ ಅದಕ್ಕೆ ಒಂದು ಒಳ್ಳೆ ಇದು ಉಂಟು, ಸ್ಥಾನ ಉಂಟು, ಅದಕ್ಕೆ ಗೌರವ ಉಂಟು ಅದಕ್ಕೆ. ಹಾ, ಹೇಗೆ ದೀಪ ಎಲ್ಲ ಇಡುವ ಇದೆಲ್ಲ ಉಂಟು, ಇಲ್ಲ ಅಂತ ಅಲ್ಲ ಅದು. ಅದಕ್ಕೆ ಒಂದು ಇತಿಹಾಸ ಉಂಟು ಅದಕ್ಕೆ ಸ್ಟೇಷನಿಗೂ.
ಅದು ಅನಧಿಕೃತ ಅಂತೆ.
ಸ್ಟೇಷನಿಗೂ
ಅವನಿಗೆಲ್ಲ ಅನಧಿಕೃತವೇ.
ಅವನಿಗೆ ತಡೆಗೋಡೆ ಮಾತ್ರ ಬೇಕು ಅವನಿಗೆ.
ಹಾ,
ಅವನ ಮನೆ ಮಾತ್ರ ಅಧಿಕೃತ.
ನೀವು ಎಂತ ಹೇಳ್ತೀರಾ ಸರ್? ಅದ್ರ ಮೇಲೆ ಅವ ಹೇಳ್ತಾನೆ ಅಧಿಕಾರಿಗಳು
ಜಾಗ ವಿಷಯದಲ್ಲಿ ಸರ್ ನಮ್ಗೆ ನಮ್ಗೆ ನೋಡಿ.
ಬೇಡ, ದೂರ ಆಗ್ತದೆ, ದೂರ.
ತೆಗೆದು ನೋಡಿದರೆ ಸುಮಾರು ಇಪ್ಪತ್ತು ವರ್ಷದ ಹಿಂದೆ ಈ ರೀತಿ ಆಗ್ತಾ ಇತ್ತು ಗೂಂಡ ರಾಜಕಾರಣ. ಆ ಸಂದರ್ಭದಲ್ಲಿ ಇರ್ತಕ್ಕಂಥ ತುಂಬ ಜನ ಹಿರಿಯರಿದ್ದಾರೆ. ತಿಮ್ಮಪ್ಪಣ್ಣ ಅವರ ಅವರನ್ನು ಸೇರಿಸ್ಕೊಂಡು ತುಂಬ ಜನ ಅದನ್ನು ಹಿಮ್ಮೆಟ್ಟಿಸಿದ್ದಾರೆ. ಬಾಮಿ ಅಶೋಕನ್ನ ತುಂಬ ಜನ ಹಿರಿಯರಿದ್ದಾರೆ. ಆವಾಗಲೇ ಕ್ಯಾರ್ ಮಾಡಲಿಲ್ಲ. ಯಾವ ರೀತಿ ರೌಡಿಸಮ್ ಮಾಡ್ತಿದ್ದಾರೆ ಅಂದರೆ, ಒಬ್ಬ ಕೇಸರಿ ಹಾಕಿದ ವ್ಯಕ್ತಿಯನ್ನ ಅವನ ಕೇಸರನ್ನ ಶಾಲನ ಎಲ್ದವರು ಹೊಡೆದುಂಟು, ಪಾನಕವನ್ನ ಚೆಲ್ಲಿದುಂಟು. ಇವಾಗ ವಾಪಸ್ ಸರ್ಕಾರ ಕೆ ರಾಜ್ಯದಲ್ಲಿ ಸರ್ಕಾರ ಕಾಂಗ್ರೆಸ್ ಬಂದಿದೆ, ಇಲ್ಲಿ ಶಾಸಕ ಕಾಂಗ್ರೆಸ್ ಶಾಸಕರಾಗಿದ್ದಾರೆ. ನಾನನ್ನೋದು ಇವರ ಇತಿಹಾಸವನ್ನ ಇತಿಹಾಸ ಮರುಕಳಿಸ್ತುಂಟಿದು. ಅಂದ್ರೆ ಇವರ ಹಿಂದಿನ ಯಾರು ಕಾಂಗ್ರೆಸ್ನವರು ಯಾವ ದಾರಿಯನ್ನು ಹಾಕಿಕೊಟ್ಟಿದ್ದಾರೋ ಅದನ್ನು ಅಶೋಕ್ ರೈ ಅವರು ಮಾಡ್ತಿದ್ದಾರೆ. ಅಭಿವೃದ್ಧಿಗೆ ಬಿಜೆಪಿ ಯಾವತ್ತೂ ಅಡ್ಡ ಬರುವುದಿಲ್ಲ, ಅಡ್ಡ ಬರುವುದೇ ಇಲ್ಲ. ಆದ್ರೆ ಇವರು ನಡ್ಕೊಂಡ ರೀತಿ ಈಗ ಅಂತಾರಂತೆ, ರಾಜೇಶ್ ಬನ್ನೂರವರ ಮನೆಯನ್ನ ರಾತ್ರಿ ಎರಡು ಗಂಟೆಗೆ ಮುಸುಕುದಾರಿಗಳು ಬಂದು ಅವರನ್ನು ಹಿಡ್ಕೊಂಡು ಅವರನ್ನು ನೆಲಸಮ ಮಾಡಿದ್ದಾರೆ. ಒಂದು ನಾಯಿ ಮರಿ ಉಂಟು, ಆ ನಾಲ್ಕೈದು ನಾಯಿ ಮರಿ ಸತ್ತೋಗಿದೆ. ಅದರ ತಾಯಿ, ಅದು ಎದೆ ಹಾಲುಂಟು ಆ ನಾಯಿ ತಾಯಿಗೆ, ಅದು ಕೂಗ್ತಾ ಉಂಟು ಕೂಗ್ತಾ ಉಂಟು, ತನ್ನ ಮಕ್ಕಳನ್ನು ಹುಡುಕ್ತಾ ಉಂಟು. ಯಾವ ರೀತಿಯ ಮಾನವೀಯತೆ! ಆ ನಾಯಿ ಕೂಡ ಒಂದು ಜೀವ ಅಲ್ವಾ? ನಾನು ಅಶೋಕ್ ರೈ ಅವರು ಮತ್ತು ಅವರ ತಂಡ ಈ ರೀತಿಯ ಒಂದು ಇದಕ್ಕೆ ಹೋಗ್ತಾ ನಾನು ಎನಿಸಲಿಲ್ಲ. ನಾವು ಕಾಂಗ್ರೆಸ್ ಬಿಜೆಪಿ ಬೇರೆ ಬೇರೆ ಇದರಲ್ಲೂ ನಾವು ಒಬ್ರಿಗೊಬ್ರು ಗೌರವ ಕೊಡ್ತೇವೆ. ಅದು ಇವತ್ತು ಮಾತ್ರ ಅವರ ಮೇಲೆ ಇರ್ತಕ್ಕಂಥ ಎಲ್ಲ ಗೌರವ ಹೋಯ್ತು. ಯಾಕೆ ಹೋಯ್ತಂದ್ರೆ ಆ ಮೂಕ ಪ್ರಾಣಿ, ಅದರಲ್ಲಿ ರಾಜೇಶ್ ಬನ್ನೂರ್ ಅವರು ತುಂಬಾ ಹಿರಿಯರು, ಅಶೋಕ್ ರೈ ಅವರು ಕೂಡ ಬಿಜೆಪಿಯಲ್ಲಿ ಇದ್ರು. ನಂಗೆ ಸೀಟ್ ಬೇಕು ಸೀಟ್ ಬೇಕು ಸೀಟ್ ಬೇಕು ಅಂತ ಕೇಳಿದ್ರು, ಸೀಟ್ ತಪ್ಪಿದ ಕಾಂಗ್ರೆಸ್ ಹಾರಿದ್ರು. ರಾಜೇಶ್ ಅಣ್ಣ ಏನು ಸಿಗದೆ ಈ ಬಿಜೆಪಿಗೋಸ್ಕರ ಪಕ್ಷಕ್ಕೋಸ್ಕರ ಎಲ್ಲವನ್ನ ತ್ಯಾಗ ಮಾಡಿ, ಅಷ್ಟೇ ಅಲ್ಲ, ಆ ಮೂಕ ಪ್ರಾಣಿಗೆ ಊಟ ಕೊಟ್ಟಂತ ವ್ಯಕ್ತಿ ಅವರನ್ನು ಹಿಡ್ಕೊಂಡು ಕಟ್ಟಿ ಹಾಕಿದಂತೆ ಮಾಡಿ ಏಳೆಂಟು ಜನ ಮುಸುಕುದಾರಿಗಳು ಬಂದು ಡೆಮೊಲಿಷ್ ಮಾಡಿದ್ದಾರೆ. ನಮ್ಗೆ ನಂಗೆ ನಮಗೆ ನ್ಯಾಯ ಬೇಕು, ನ್ಯಾಯ ಸಿಗೋ ತನಕ ನಾವು ಇಲ್ಲೇ ಇರ್ತೇವೆ. ಏನು ಬಿಜೆಪಿ ಕಾರ್ಯಕರ್ತರು ಸುಖ ಸುಮ್ಮನೆ ಬಿಜೆಪಿ ನಾವು ಸುಮ್ಮನೆ ಇಲ್ಲ, ಯಾವ ರೀತಿಯ ತ್ಯಾಗಕ್ಕೂ ನಾವು ಸಿದ್ಧ. ಅದಕ್ಕೋಸ್ಕರ ಅಶೋಕ ಅಶೋಕ್ ರೈ ಅವರೇ, ನೀವೇ ಅಂತೀರಂತೆ ಈಗ ದೇವರ ಭಕ್ತರು ಇದನ್ನು ಮಾಡಿದಾರೆ, ದೇವರ ಭಕ್ತರು ಇದನ್ನು ಮಾಡ್ಲಿಕ್ಕೆ ಸಾಧ್ಯವಿಲ್ಲ, ದೇವರನ್ನು ನಂಬುವವರು ಇದನ್ನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಶೋಕ್ ರೈ ಅವರೇ, ನಿಮ್ಮ ಮನೆ ಹತ್ರ ನಿಮ್ಮ ಕಂಪೌಂಡ್ ವಾಲಿಗೆ ಏನ್ ರಸ್ತೆಗಳ ಅಗಲೀಕರಣ ಆಗೋ ಸಂದರ್ಭ ಅಧಿಕಾರಿಗಳು ಬಂದಾಗ ನೀವು ಅವರಿಗೆ ಧಮಕಿ ಹಾಕಿದ್ರಿ, ನೀವು ನೀವು ಕೇಸ್ ಕೊಟ್ರಿ, ನೀವು ನೀವು ಸ್ಟೇ ತರಿಸಿದ್ರಿ, ನೀವು ಏನು ಒಂದು ಕಣ್ಣಿಗೆ ಸುಣ್ಣ ಒಂದು ಕಣ್ಣಿಗೆ ಬೆಣ್ಣೆಯನ್ನು ಹಾಕ್ಲಿಕ್ಕೆ ನೀವು ಹೊರಟಿದ್ದೀರಾ? ಯಾರೋ ನಮ್ಮ ಹಿಂದಿನ ಸರ್ಕಾರ ನಮ್ಮ ಸರ್ಕಾರ ಇರತಕ್ಕ ಮಾಡಿದಂಥ ಸಂಜೀವ ಮಠಂದೂರು ಮಾಡಿದಂಥ ಎಲ್ಲ ಅನುದಾನವನ್ನ, ಅಭಿವೃದ್ಧಿ ಕಾರ್ಯವನ್ನು ಈಗ ನೀವು ಅದನ್ನ ಇನಾಗ್ರೇಷನ್ ಮಾಡುವ ಮುಖಾಂತರ ನೀವು ಮಾಡಿದಿರಿ, ನೀವು ಮಾಡಿದಿರಿ ಅಂತ ಹೇಳ್ತಿದ್ದೀರಿ. ನೀವು ವೇದಿಕೆಯಲ್ಲಿ ಬೇಕ್ ಬೇಕಾಬಿಟ್ಟು ಮಾತಾಡ್ತೀರಿ. ನಾನನ್ನೋದು ನಿಮ್ಗೆ ಏನಾಗಿದೆ? ನಿಮಗೆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ, ನೀವು ಸರಿಯಾಗಿ ಸರಿಯಾದ ದಾರಿಯಲ್ಲಿ ಹೋಗಿ ಅಧಿಕಾರಿಗಳಿಗೆ ಕೆಪ್ತಂಡೆ ಕೊಡ್ತಾರೆ ಅಂತ ಹೇಳಿದಿರಿ. ನೀವು ಜನಪ್ರತಿನಿಧಿಯಾಗಿ ಈ ರೀತಿಯಾಗಿ ವರ್ತಿಸುವುದು ಸರಿಯಲ್ಲ. ಚಪ್ಪಲಲ್ಲಿ ಹೊಡಿತಂತ ಹೇಳಿದಿರಿ. ನಾನನ್ನೋದು ನಿಮಗೆ ನಿಮ್ಮ ಹಿಂದಿನವರಿಗೆ ಬುದ್ಧಿ ಕಲಿಸ್ತೇವೆ, ನಿಮಗೆ ಬುದ್ಧಿ ಕಲಿಸಿ ನಮಗೆ ಕಷ್ಟ ಆಗ್ತದೆ, ನಮಗೆ ಸಾಧ್ಯ ಸಾಧ್ಯವೇ ಇಲ್ಲ. ಈ ರೀತಿ ನೀವು ನಿಮ್ಮ ಗೂಂಡಾ ವರ್ತನೆಗೆ ನಾವು ಖಂಡಿತ ಬಿಡುವುದಿಲ್ಲ. ನಮಗೆ ರಾಜೇಶ್ ಬನ್ನೂರವರಿಗೆ ನ್ಯಾಯ ಸಿಗಬೇಕು. ಆ ಸತ್ತ ನಾಯಿಗೆ ನಾವು, ನಾನನ್ನೋದು ನಾಯಿ ಅಂದರೆ ನಾರಾಯಣ ದೇವರು ಅಂತಂತೀವಿ ನಾವು. ನಾಯಿನ ಆ ಮನುಷ್ಯ ಅದಕ್ಕೆ ಊಟ ಇದ್ದ ಬೀದಿ ನಾಯಿಗಳಿಗೆ ಊಟ ಕೊಟ್ಟು ಸಾಕ್ತಾರೆ, ಅವರ ಕಣ್ಣೀರು ಸಾಕಾಗೋದಿಲ್ಲ ನಿಮಗೆ. ಯಾರು ಮಾಡಿದ್ದಾರ ಅವರನ್ನ ಅಶೋಕ್ ರೈವರು ನೀವು ಅವರಿಗೆ ಬೆಂಗಾಲ್ ನಿಲ್ಲಬಾರದು. ಯಾರು ಯಾವ ಜೆ ಸಿ ಬಿ ಉಂಟು, ಯಾವ ಓಮಿನಿ ಉಂಟು, ಯಾರೆಲ್ಲ ಮುಸುಕುದಾರಿಗಳು ಅವರನ್ನು ಎಲ್ಲರನ್ನ ಅರೆಸ್ಟ್ ಮಾಡಬೇಕು. ಅಲ್ಲಿ ತನಕ ನಾವು ವಿರಮಿಸುವುದಿಲ್ಲ. ಶಾಸಕರಿಗೆ ನಾನು ವಾರ್ನಿಂಗ್ ಕೊಡ್ತಿದ್ದೇನೆ, ಯಾವುದೇ ಕಾರಣಕ್ಕೂ ರಾಜೇಶ್ ಬನ್ನೂರ್ ಅವರೇ ನಿಮ್ಮ ಜೊತೆ ನಾವೆಲ್ಲರೂ ಗಟ್ಟಿಯಾಗಿದ್ದೇವೆ. ಯಾವುದೇ ರೀತಿಯ ಹೋರಾಟಕ್ಕೆ ನಾವು ಸಿದ್ಧ ಅಂತ ನಿಮ್ಮ ಮಾಧ್ಯಮದ ಮುಖಾಂತರ ಅವರಿಗೆ ವಾರ್ನಿಂಗ್ ಕೊಡಲಿ ಇಚ್ಛೆ ಪಡ್ತೇನೆ. ನಮ್ಗೆ ನ್ಯಾಯ ಸಿಗೋದ್ರ ತನಕ ಪ್ರತಿಭಟನೆ, ನಾವು ಇಲ್ಲಿಂದ ಕದಲುವುದಿಲ್ಲ. ನಾವು ಆ ಜೆ ಸಿ ಬಿ ಸೀಸ್ ಆಗಬೇಕು, ಓಮಿನಿ ಸೀಸ್ ಆಗಬೇಕು. ಯಾರೆಲ್ಲ ಮುಸುಕುದಾರಿಗಳು, ನಾನು ಮಾಧ್ಯಮದ ನಿಮ್ಮ ಹತ್ರ ಒಂದು ಮಾತು ಕೇಳ್ತೇನೆ, ಮುಸುಕುದಾರಿಗಳು ಒಂದು ಬಿಹಾರ ಮಾದರಿಯಲ್ಲಿ ಇಲ್ಲಿ ಇದು ಮಾಡ್ತಾರೆ, ಅದನ್ನೊಂದು ಮಾತುಕತೆಯಲ್ಲಿ ಬಗೆಹರಿಸಬೋಯ್ತಲ್ಲ. ಅರವತ್ತು ವರ್ಷದಿಂದ ಎಪ್ಪತ್ತು ವರ್ಷ ನೂರ ಇಪ್ಪತ್ತು ವರ್ಷದಲ್ಲಿ ಇದ್ದವರಿಗೆ ಅಭಿವೃದ್ಧಿ ಮಾಡೋ ಜೊತೆಗೆ ಅವರಿಗೆ ಕೂಡ ನ್ಯಾಯ ಕೊಡಬೇಕಲ್ಲ. ಸರ್ಕಾರ ನಿಮ್ಮದೇ ಉಂಟು ಶಾಸಕರೇ, ಎಂಡೋಮೆಂಟ್ ಉಂಟು, ಕೂತ್ಕೊಂಡು ಮಾತಾಡಿಕೊಂಡು ಅವರಿಗೆ ಒಂದು ಬದಲಿ ವ್ಯವಸ್ಥೆಯನ್ನು ಮಾಡಿ ಅಲ್ಲ. ಅಭಿವೃದ್ಧಿ ಖಂಡಿತ ಮಾಡುವ, ಆದರೆ ಬದಲಿ ವ್ಯವಸ್ಥೆಯನ್ನು ಮಾಡ್ಕೊಂಡು ಮಾಡಬೇಕಲ್ಲ. ಇದು ನಿಮಗೆ ಸರಿ ಕಾಣ್ತದ? ಈಗ ಬಂದುಬಿಟ್ಟು ನಾನು ಮಾಡಲಿಲ್ಲ, ಯಾರೋ ಭಕ್ತಾದಿಗಳು ಮಾಡಿದ್ದಾರೆ, ಇನ್ನೂ ಕೆಲವು ಇಲ್ಲಿ ಡೆಮಾಲಿಷ್ ಆಗ್ಲಿಕ್ಕೆ ಉಂಟು, ನೀವು ಆ ಉಡಾಫೆ ಮಾತು ಹೇಳಿದರೆ ಅದಕ್ಕೆ ನಾವು ಬಗ್ಗುವುದಿಲ್ಲ, ಜಗ್ಗುವುದಿಲ್ಲ. ನಾನು ಈಗಾಗಲೇ ಅಂದೆ, ನಿಮ್ಮ ಈ ರೀತಿಯ ಗೂಂಡಾ ರೀತಿಗೆ ನಾವು ಕೂಡ ಗೂಂಡಾ ರೀತಿಯಲ್ಲಿ ವರ್ತಿಸ್ತೇವೆ ಮುಂದೆ. ಹಿಂದುತ್ವವನ್ನು ಅಶೋಕ್ ರೈಯಿಂದ ನಮಗೆ ಕಲಿ ಕಲಿಬೇಕಂತಿಲ್ಲ. ಅವರ ಸುತ್ತಮುತ್ತ ಇರುವಂಥವರನ್ನು ನೋಡಿದಾಗ ಇಡೀ ಸಮಾಜಕ್ಕೆ ಗೊತ್ತಾಗಿದೆ ಅವರ ನಕಲಿ ಹಿಂದುತ್ವ ಅಂತ. ಹಿಂದುತ್ವ ಅಂತ ಹಿಂದುತ್ವಕ್ಕಿರುವಂಥದ್ದು ಬಿಜೆಪಿ ಮಾತ್ರ ಒಂದು ಪಕ್ಷ, ಬೇರೊಬ್ರು ನೋಡು ಅವ್ರು ಗಟ್ಟಿಯಾಗಿ ಮಾತಾಡಲಿ ನೋಡು, ಹಿಂದುತ್ವ ಬರೋ ಗಟ್ಟಿಯಾಗಿ ಮಾತಾಡಲಿ. ಸಿದ್ದರಾಮಯ್ಯರವರು ಇಷ್ಟೆಲ್ಲ ಅನ್ಯಾಯ ಮಾಡಿದರು, ವಕ್ಫ್ ಇರ್ಬೋದು, ಇಷ್ಟೆಲ್ಲ ತೊಂದರೆ ಮಾಡಿದ್ರು, ಇವರು ಅವರ ವಿರುದ್ಧ ಮಾತಾಡಲಿ ನೋಡುವ. ಹಿಂದುತ್ವ ನಮಗೆ ಅಶೋಕ್ ರೈ ಅವರ ಕಲಿಯುವ ಅವಶ್ಯಕತೆ ಇಲ್ಲ. ಅಭಿವೃದ್ಧಿಗೋಸ್ಕರ ನಾವಿದ್ದೇವೆ, ಖಂಡಿತ ಇದ್ದೇವೆ. ಆದರೆ ಈ ರೀತಿಯ ಗೂಂಡಾಗಿರಿ ಮಾಡಿದ್ದಕ್ಕೆ ಅಶೋಕ್ ರೈ ಅವರು ಇದು ನೀವೇ ಮಾಡಿಸಿದ್ದು, ಅದಕ್ಕೋಸ್ಕರ ನಿಮಗೆ ಧಿಕ್ಕಾರವಿರಲಿ, ನಿಮ್ಮ ಈ ನೀತಿ ಇದಕ್ಕೆ ಧಿಕ್ಕಾರವಿರಲಿ. ಬೇಕು. ನೂರಿಪ್ಪತ್ತು ವರ್ಷ ಇದ್ದಾರೆ, ಅವರು ನ್ಯಾಯ ಕೊಡಬೇಕು. ಇದನ್ನು ರಾತ್ರಿ ತೆಗೆಯುವಂತ ಏನು ಅವಶ್ಯಕತೆ ಇತ್ತು? ನಾನು ಅನ್ನೋದು ಕೂತ್ಕೊಂಡು ಮಾತಾಡಲಿ. ರಾಯೇಶನ್ನ ಕೂಡ ಬೇ ಬೇಡ ಅಂತಿರ್ಲಿಲ್ಲ. ಈ ರೀತಿ ಮುಸುಕುದಾರಿಗಳು ಬಂದದ ಹೌದು ಒಪ್ತೀರಾ ನೀವು? ಅವ್ರು ಹಿಡ್ಕೊಂಡು ಒಪ್ತೀರಾ? ನನಗೆ ತಪ್ಪು ಅಂತ ಅನ್ನೋದು, ಈ ರೀತಿ ಮಾಡೋ ಅವಶ್ಯಕತೆ ಇರಲಿಲ್ಲ ಅಂತ ಅನ್ನೋದು.
ಇವತ್ತು ಪುತ್ತೂರಿನಲ್ಲಿ ಮಹಾಲಿಂಗೇಶ್ವರ ದೇವಳದ ಹಿಂಭಾಗದಲ್ಲಿರ್ತಕ್ಕಂಥ ಮನೆಗಳ ಅಕ್ರಮವಾಗಿ ಧ್ವಂಸ ಪ್ರಕರಣ ಏನು ನಡೆದಿದೆ, ಈಗಾಗಲೇ ರಾಜೇಶ್ ಬನ್ನೂರವರು ಅದಕ್ಕೆ ದೂರು ದಾಖಲನ್ನು ಮಾಡಿದ್ದಾರೆ. ಪೊಲೀಸರಿಗೆ ನಾವು ವಿನಂತಿ ಮಾಡಿದ್ದೇವೆ. ಅದರಲ್ಲಿ ನಿನ್ನೆ ಆ ಮನೆಯ ಧ್ವಂಸ ಮಾಡಿದಾಗ ಯಾವುದೇ ಅಧಿಕಾರಿಗಳಿರಲಿಲ್ಲ, ದೇವಳದ ಆಡಳಿತ ಮಂಡಳಿಯವರು ಯಾರು ಇರಲಿಲ್ಲ, ಮೂರನೇದು ಪೊಲೀಸ್ ಇಲಾಖೆಯಿಂದ ಯಾರೂ ಇರಲಿಲ್ಲ. ಹಾಗೆ ರೆವೆನ್ಯೂ ಇಲಾಖೆಯಿಂದ ತಹಶೀಲ್ದಾರ್, ಎ ಸಿ ಅವರು ಇಲ್ಲದೆ, ಪೊಲೀಸ್ ಇಲಾಖೆಯಿಂದ ಯಾರು ಇಲ್ಲದೆ, ಧಾರ್ಮಿಕ ದತ್ತಿ ಇಲಾಖೆಯಿಂದ ಯಾರು ಇಲ್ಲದೆ ಮಾಡಿರ್ತಕ್ಕಂಥದ್ದು ಅದು ದರೋಡೆ ಪ್ರಕರಣ ಆಗಿದೆ. ದರೋಡೆ ಪ್ರಕರಣವನ್ನು ದಾಖಲು ಮಾಡಬೇಕು ಅಂತ ಹೇಳಿದ್ರೆ ಈಗ ದಾಖಲಾತಿ ಆಗಿದೆ. ನಾವು ಪೊಲೀಸ್ ಇಲಾಖೆ ಹೇಳಿದ್ದೇವೆ ಈಗಾಗಲೇ, ತತ್ಕ್ಷಣ ಜೆ ಸಿ ಬಿಯನ್ನು ಸೀಸ್ ಮಾಡಬೇಕು. ಯಾರು ಮೂವತ್ತು ಹತ್ತು ಇಪ್ಪತ್ತು ಜನ ಗೂಂಡಾಗಳು ಬಂದು ಅವರನ್ನು ಕಟ್ಟಿ ಹಾಕಿದರೆ ಅವರನ್ನು ಬಂಧಿಸಬೇಕು. ದರೋಡೆ ಪ್ರಕರಣ ದಾಖ ದರೋಡೆ ಹೆಸರಿನಲ್ಲಿ ಕೇಸ್ ಮಾಡಿ ಅವರನ್ನು ಜೈಲಿಗೆ ಹಾಕಬೇಕು ಅನ್ನುವಂಥದ್ದನ್ನು ಹೇಳಿದ್ದೇವೆ. ಇನ್ನೆರಡು ದಿನಗಳ ಒಳಗೆ ಮಾಡಿದರೆ ಭಾರತೀಯ ಜನತಾ ಪಾರ್ಟಿ ಇದಕ್ಕೆ ಪ್ರತಿಭಟನೆಯನ್ನು ಮಾಡುತ್ತೆ.
ಬಂದು ಬಂದು ರಾಶಿ ಬಂದು ಸರಿ ಆಯ್ತು, ಕರೆಕ್ಟ್ ಆಯ್ತು, ಕರೆಕ್ಟ್ ಆಯ್ತು. ಒಟ್ಟಿಗೆ ಹೋಗು, ಒಟ್ಟಿಗೆ ಹೋಗು, ಕೊಟ್ಟು ಹೋಗು. ಅದು ಅಲ್ಲಿ ಹೋಗು, ಇಲ್ಲಿ ಕೊಟ್ಟು ಅಲ್ಲಿ ಹೋಗು.
ಕಂಪ್ಲೇಂಟ್ ಕೊಟ್ಟಿದ್ದೀವಿ,
ದೇವಸ್ಥಾನದ ಎದುರು ಬಂದು ಪ್ರಮಾಣ ಮಾಡಿ.
ಹೇಗೆ ನೋಡಿ ನಿಮ್ಮ
ಅವರೊಂದು ಆಲೋಚನೆ ಮಾಡಿ ಯಾವ ಥರ
ಅಡ್ವೊಕೇಟ್ ಅಂತ ಹೇಳಿದ್ರು.
ಕೇಳಿದ್ದಕ್ಕೆ ನನಗೆ ಕೊಲೆ ಬೆದರಿಕೆ ಎರಡು ಕಡ್ಡಿ ಮತ್ತು ಬನಿಯನ್ ಹಾಕಿ ಮತ್ತೊಂದು ಮಾಸ್ಕ್ ಹಾಕಿ ಬೆದರಿಕೆ ಮಾಡಿ ನಮ್ಮ ನಾಲ್ಕು ನಾಯಿಗಳನ್ನು ಕೊಂದಾಕಿದ್ದಾರೆ. ಮತ್ತೊಬ್ಬರು ವಿನಯ ಸುವರ್ಣ, ಮತ್ತೊಬ್ಬರು ಅಶೋಕ್ ರೈ ಅಂತ ಪುತ್ತೂರಿನ ಎಮ್ ಎಲ್ ಎ, ಅವರ ಕುಮ್ಮಕ್ಕಿನಿಂದ
ಗಾಡಿ ಗಾಡಿ ನಂಬರ್
ಗಾಡಿ ಗಾಡಿ
ನಿಮ್ದು ಅಲ್ಲಿ ಮನೆ ಇರೋ ಬಗ್ಗೆ
ಮನೆ ಜಾಗದಲ್ಲಿ ರೆಕಾರ್ಡ್ ಇದು ಮಹತ್ವಪರ ಮಾಲೀಕ ದೇವಸ್ಥಾನ
ಹೌದಾ?
ಅಡಿಸ್ಥಳ ಅಡಿಸ್ಥಳ ಅದು ನಮಗೆ ಸಿಗುವುದಿಲ್ಲ, ಇರುವುದಿಲ್ಲ.
ನೋಡಿ ನೋಡಿ
ಏನಿಲ್ಲ ಅಂತ ಇವತ್ತಿನಿಂದ ಇವತ್ತಿನಿಂದ ಕೊಟ್ಟದ್ದಲ್ಲ, ಎಷ್ಟು ವರ್ಷಗಳ ಮೊದಲು ಕೊಟ್ಟದ್ದು.
ಈಗ ಸ್ಪಾಟಿಗೆ ಹೋಗುವ.
ಮಾಡುವ.
ನಾವಲ್ಲಿ ಹೋಗುವ.
ನಾವಲ್ಲಿ ಅಲ್ಲಿಗೆ ಹೋಗುವ, ಇಲ್ಲದೇ ದೇವಸ್ಥಾನಕ್ಕೆ ಹೋಗುವ.
ಅಲ್ಲಿ ಅವ್ರು ಬರ್ತಾರೆ ಅಂತ.
ಅವ್ರು ಬರ್ತಾರೆ, ಈಗಲೇ ಈಗಲೇ ಬರ್ತಾರೆ.
ಯಾವ ಇರ್ಲಿಲ್ಲ, ಇರ್ಲಿಲ್ಲ.
ರಾಜೇಶ್ ಇನ್ನೊಂದು.